ಕರುನಾಡ ಚಕ್ರವರ್ತಿ, ಬಾಕ್ಸ್ ಆಫೀಸ್ ಸುಲ್ತಾನ, ಕೋಟ್ಯಾಂತರ ಅಭಿಮಾನಿಗಳ ಸಾವ್ಕಾರ. ಹೆಸರು ಕೇಳಿದ್ರೆ ಸಾಕು, ಎಂಥವರು ಎದ್ನಿಂತು ಸಲಾಂ ಹೊಡಿತಾರೆ. ಹೌದು, ನಾವು ಮಾತಾಡ್ತಿರೋದು one and only D boss ಬಗ್ಗೆ.
ಈಗ ವಿಷಯ ಏನಪ್ಪಾ ಅಂದ್ರೆ, ಬಾಸ್ ಸದ್ಯಕ್ಕೆ ನಮ್ಮ ಕಣ್ಣೆದುರು ಇಲ್ಲದೇ ಇರಬಹುದು, ಆದ್ರೆ ಬಾಸ್ ಮೇಲಿರೋ ಕ್ರೇಜ್ ಮಾತ್ರ ಒಂಚೂರು ಕಮ್ಮಿಯಾಗಿಲ್ಲ. ಇನ್ಫ್ಯಾಕ್ಟ್ ಅದು ಡಬಲ್ ತ್ರಿಬಲ್ ಆಗಿದೆ ಅನ್ನೋದಕ್ಕೆ ಇಲ್ಲಿದೆ ನೋಡಿ ಸಾಕ್ಷಿ. ದರ್ಶನ್ ಅವರ ಅಭಿಮಾನಿಗಳು ಈಗ ಸ್ಯಾಂಡಲ್ವುಡ್ ಇತಿಹಾಸದಲ್ಲೇ ಯಾರೂ ಮಾಡದ ಕೆಲಸಕ್ಕೆ ಕೈ ಹಾಕಿದ್ದಾರೆ. ಏನದು ಕೇಳಿದ್ರೆ ಎದೆ ಜಲ್ಲನ್ನುತ್ತೆ.
ಕನ್ನಡ ಸಿನಿಮಾ ರಂಗಕ್ಕೆ 100 ವರ್ಷಗಳ ಇತಿಹಾಸ ಇದೆ. ಎಷ್ಟೋ ಸ್ಟಾರ್ಗಳು ಬಂದ್ರು ಹೋದ್ರು, ಆದ್ರೆ ದರ್ಶನ್ ಅವರ ಅಭಿಮಾನಿಗಳು ಮಾಡ್ತಿರೋ ಈ ಪ್ಲಾನ್ ಇದೆಯಲ್ಲ, ಇದು ನಿಜಕ್ಕೂ ನೆಕ್ಸ್ಟ್ ಲೆವೆಲ್. ಬರ್ತಿದೆ ಬರ್ತಿದೆ ಡೆವಿಲ್. ಈ ಸಿನಿಮಾ ರಿಲೀಸ್ ಟೈಮ್ಗೆ ಬರೋಬ್ಬರಿ 300 ಅಡಿ ಎತ್ತರದ ಕಟೌಟ್ ನಿಲ್ಸೋಕೆ ಫ್ಯಾನ್ಸ್ ರೆಡಿಯಾಗಿದ್ದಾರಂತೆ. ಹೌದು, ನೀವು ಕೇಳ್ತಿರೋದ್ ನಿಜ. 30-40 ಅಡಿಯಲ್ಲ, ಬರೋಬ್ಬರಿ 300 ಅಡಿ.
ಒನ್ ಇಂಡಿಯಾ ವರದಿ ಪ್ರಕಾರ, ಜೈಲಲ್ಲಿರೋ ಬಾಸ್ಗೆ ಧೈರ್ಯ ತುಂಬೋಕೆ, ನಾವು ಸದಾ ನಿಮ್ಮ ಜೊತೆ ಇರ್ತೀವಿ ಅಂತ ಸಾರೋಕೆ ಅಭಿಮಾನಿಗಳು ಈ ಸಾಹಸಕ್ಕೆ ಮುಂದಾಗಿದ್ದಾರೆ. ಇದು ಬರೀ ಕಟೌಟ್ ಅಲ್ಲ, ಇದು ದಚ್ಚು ಮೇಲಿರೋ ಅಭಿಮಾನದ ಶಿಖರ.
ಕಷ್ಟ ಬಂದಾಗ ಕೈ ಬಿಡೋರು ಅಭಿಮಾನಿಗಳೇ ಅಲ್ಲ, ಕಷ್ಟದಲ್ಲಿದ್ದಾಗ ಎದೆಯೊಡ್ಡಿ ನಿಲ್ಲೋರು ನಿಜವಾದ ಸೈನ್ಯ. ದರ್ಶನ್ ಅವರಿಗೆ ಈಗ ಸಂಕಷ್ಟದ ಸಮಯ ಇರಬಹುದು, ಆದ್ರೆ ಅವರ ಹಿಂದಿರೋ ಈ ಅಭಿಮಾನಿಗಳ ಪಡೆ ಇದೆಯಲ್ಲ, ಅದು ಅಚಲ, ಅಮರ. ದರ್ಶನ್ ಅವರಿಗಾಗಿ ಜೀವ ಕೊಡೋಕೂ ಸಿದ್ಧ ಅಂತಿದ್ದಾರೆ ಫ್ಯಾನ್ಸ್. ಡೆವಿಲ್ ಸಿನಿಮಾ ಮೂಲಕ ಕನ್ನಡ ಇಂಡಸ್ಟ್ರಿಯಲ್ಲಿ ಹೊಸ ದಾಖಲೆ ಬರೆಯೋದು ಗ್ಯಾರಂಟಿ, ಬಾಕ್ಸ್ ಆಫೀಸ್ ಧೂಳಿಪಟ ಆಗೋದು ಪಕ್ಕಾ.
ಸೊ ಬಾಸ್ ಅಭಿಮಾನಿಗಳೇ, ಈ 300 ಅಡಿ ಕಟೌಟ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಡೆವಿಲ್ ಅಬ್ಬರ ಹೇಗಿರಲಿದೆ? ಕಮೆಂಟ್ ಮಾಡಿ ತಿಳಿಸಿ. ದರ್ಶನ್ ಅವರು ಆದಷ್ಟು ಬೇಗ ನಮ್ಮ ನಿಮ್ಮೆಲ್ಲರ ಮುಂದೆ ಬರಲಿ, ಮತ್ತೆ ಅದೇ ಖದರ್ ತೋರಿಸ್ಲಿ ಅಂತ ಹಾರೈಸೋಣ. ಇದೇ ತರಹದ ಎಕ್ಸ್ಕ್ಲೂಸಿವ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಜೈ ಡಿ ಬಾಸ್, ಜೈ ಕರ್ನಾಟಕ.